ನಮಸ್ತೆ, ನಮಸ್ತೆ.
ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಂಘಟನೆಯಿಂದ ಬೃಹತ್ ಮಟ್ಟದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಿನ್ನೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಯಾವ ರೀತಿ ರೆಸ್ಪಾನ್ಸ್ ಇದೆ ಹೇಳಿ ಸರ್.
ನಾನು ಕರ್ನಾಟಕ ರಾಜ್ಯದ ಅಲೆಮಾರಿ ಅರೆ ಅಲೆಮಾರಿ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷನಾಗಿ ಸರ್ಕಾರದಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದರಲ್ಲಿ ನಲವತ್ತಾರು ಜಾತಿಗಳಿವೆ. ಅವು ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳೆಂದು. ಈ ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳು ಸರ್ಕಾರ ವಿವಿಧ ಸೌಲಭ್ಯ ಸವಲತ್ತುಗಳನ್ನ ಕೊಡಬೇಕು. ಈಗ ಎರಡು ಮೂರು ತಿಂಗಳ ಹಿಂದೆ ಆ, ನಮ್ಮ ಗ್ರಾಮೀಣಾಭಿವೃದ್ಧಿ ಆಯುಕ್ತರಿಂದ ಎಲ್ಲ ಜಿಲ್ಲಾ ಹಿಂದುಳಿದ ವರ್ಗಗಳ ಮತ್ತು ಕಲ್ಯಾಣಾಧಿಕಾರಿಗಳ ಕಾ- ಅಧಿಕಾರಿಗಳಿಗೆ ಒಂದು ಸುತ್ತೋಲೆ ಬಂದಿದೆ. ಏನಂದ್ರೆ, ಆ, ಅಲೆಮಾರಿ, ಅರೆ ಅಲೆಮಾರಿ ಜನಾಂಗಗಳು ವಾಸಿಸುವಂತ ಪ್ರದೇಶಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ತಕ್ಷಣ ಆ ಪ್ರದೇಶಗಳಿಗೆ ಭೇಟಿ ನೀಡಿ ಜಿ ಪಿ ಎಸ್ ಮುಖಾಂತರ ಅವರ ಮನವಿಗಳಿಗೆ ಸ್ಪಂದಿಸಿ ಒಂದು ಕ್ರಿಯಾ ಯೋಜನೆ ಮಾಡಿ ಕಳಿಸ್ಬೇಕಂತ ಹೇಳಿದ್ದಾರೆ. ಆದರೆ ಜಿಲ್ಲಾ ಮಟ್ಟದಲ್ಲಿ ಯಾವ ಅಧಿಕಾರಿಯೂ ಅಲೆಮಾರಿ ಜನಗಳು ವಾಸಿಸುವಂತ ಪ್ರದೇಶಗಳಿಗೆ ಭೇಟಿನೇ ಕೊಡ್ತಾ ಇಲ್ಲ. ನಾವು ಸುಮಾರು ನಾನು ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳ ಜೋಗಿ ಸಮಾಜದ ಅಧ್ಯಕ್ಷನಾಗಿಯೂ ವಿವಿಧ ಈಗ ಯಾದಗಿರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಗುಲ್ಬರ್ಗ ಜಿಲ್ಲಾ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳಿಗೂ ಮೌಖಿಕವಾಗಿ ಫೋನ್ ಮುಖಾಂತರ ಬೇಡಿಕೆ ಹೇಳ್ತಾ ಇದ್ದೀನಿ. ಆದ್ರೆ ಅವರು ಏನು ಹೇಳೋದು, ನೆಕ್ಸ್ಟ್ ವೀಕ್ ಬರ್ತೀವಿ, ಆಮೇಲೆ ಬರ್ತೀವಿ, ನಮ್ಗೆ ಟೈಮ್ ಇಲ್ಲ, ಮೀಟಿಂಗ್ಗಳಿವೆ, ಇದೇ ಜಾರಿಕೊಳ್ಳುತ್ತೆ. ನುಣುಚಿಕೊಳ್ಳುವ ಅಭ್ಯಾಸ ಬೆಳೆಸಿಕೊಂಡಿದ್ದಾರೆ ಅಧಿಕಾರಿಗಳು, ಸ್ಪಂದನೆ ಕೊಡ್ತಾ ಇಲ್ಲ. ಅವರು ಜಿಲ್ಲಾಧಿಕಾರಿಗಳಿಗೆ ಕೇಳಿದೆ ಏನಂತಾರೆ, ತಾಲೂಕು ಮಟ್ಟದ ಅಧಿಕಾರಿಗಳು ನಿಮ್ಮ ಅಲೆಮಾರಿ ಜನಗಳು ವಾಸಿಸುವಂತ ಹಳ್ಳಿಗಳಿಗೆ ಬಂದು ಜಿ ಪಿ ಎಸ್ ಮಾಡಿ ರಸ್ತೆ, ಚರಂಡಿ ಆಗಲಿ, ಸಮುದಾಯ ಭವನ ಆಗಲಿ, ಮನೆಗಳಾಗಲಿ ಸರ್ವೆ ಮಾಡಿ ನಮಗೆ ಕಳಿಸಿಕೊಟ್ರೆ ನಾವು ಜಿಲ್ಲೆಯಿಂದ ರಾಜ್ಯಕ್ಕೆ ವ- ಆಯುಕ್ತಾಲಯ ಆಯುಕ್ತಾಲಯಕ್ಕೆ ಕಳಿಸಿಕೊಡ್ತೀವಂತ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಹಿಂದುಳಿದ ವರ್ಗ ಕಲ್ಯಾಣಾಧಿಕಾರಿಗಳು. ಅಲ್ಲಿ ತಾಲೂಕಾ ಮಟ್ಟದ ಆಫೀಸ್ಗಳಿಗೆ ಹೋಗಿ, ಸರ್ ಈಗ ಹೇಳ್ತಾ ಇದ್ದಾರೆ, ನೀವು ಬನ್ನಿ ನಮ್ಮೂರಿಗೆ. ಒಂದೊಂದು ವಿಲೇಜ್ ಅಲ್ಲಿ ನೂರ್ ನೂರ ನೂರಾರು ಅಲೆಮಾರಿ ಸಮುದಾಯಗಳಿವೆ. ಜೋಗಿ ಸಮುದಾಯ ಇರಬಹುದು, ಆ, ಮತ್ತೆ ಹೆಳವ ಸಮುದಾಯ ಇರಬಹುದು, ದೊಂಬಿದಾಸ ಸಮುದಾಯಗಳು ಇರಬಹುದು. ಅನೇಕ ಸಮುದಾಯಗಳ ಜನರು ವಾಸಿಸುವಂತ ಪ್ರದೇಶಗಳಿಗೆ ಭೇಟಿನೇ ಕೊಡ್ತಾ ಇಲ್ಲ. ಸುಮಾರು ಎರಡು ತಿಂಗಳಿಂದ ನಾನು ಹಿಂದೆ ಬಿದ್ರು ಅವರು ಸ್ಪಂದಿಸ್ತಾನೆ ಇಲ್ಲ. ಅವರು ಸೆಕ್ಷನ್ ಕ್ಲರ್ಕಿಗೆ ಹೇಳ್ತಾರೆ, ಅವರು ನಮ್ಮ ಸಾಹೇಬರು ಮೀಟಿಂಗ್ ಅಲ್ಲಿ ಇದ್ದಾರೆ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ ಅಂತ. ಇದು ವಾಸ್ತವ, ನಾನು ಕಟ್ಟುಕತೆ ಎಲ್ಲ ನಾನು ಹೇಳೋದು. ಎಷ್ಟೋ ಸಾರಿ ಆ ಜಿಲ್ಲಾ ಹಿಂದುಳಿದ ವರ್ಗಗಳ ಅಲೆಮಾರಿ ಆ, ಸಮುದಾಯ ಸಮುದಾಯಗಳ ಸಮಸ್ಯೆಗಳ ಬಗ್ಗೆ ನಾನು ಆ, ಆಫೀಸ್ಗಳಿಗೆ ನೇರವಾಗಿ ಹೋಗಿ ಭೇಟಿ ಆದಾಗಲೂ ಅವರು ತಮ್ಮ ಅಧೀನದಲ್ಲಿರುವಂತ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳ್ತಾರೆ, ಅವರು ನೇರವಾಗಿ ಬರ್ತಾ ಇಲ್ಲ. ಅದಕ್ಕಾಗಿ ಈ ಗಂಭೀರವಾಗಿ ಸರ್ಕಾರ ಆ, ಆ, ಪರಿಗಣಿಸಬೇಕು. ನೇರವಾಗಿ ಅವರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒಂದು ಸುತ್ತೋಲೆ ಹೊರಡಿಸಬೇಕು. ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾವ್ಯಾವ ಅಲೆಮಾರಿ ಸಮುದಾಯಗಳಿವೆ ಆ, ಅದು ಕೂಲಂಕಷವಾಗಿ ಪರಿಶೀಲಿಸಿ ಆ ಗ್ರಾಮಗಳಿಗೆ ಭೇಟಿ ನೀಡಿ ಕ್ರಿಯಾ ಯೋಜನೆ ತಯಾರಿಸಿ ತಕ್ಷಣ ರಾಜ್ಯಕ್ಕೆ ರವಾನಿಸಬೇಕಂತ ಒಂದು ಸುತ್ತೋಲೆ ಹೊರಡಿಸಬೇಕಂತ ನಾನು ಸರ್ಕಾರ ಮಟ್ಟದಲ್ಲಿ ವಿನಮ್ರವಾಗಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಹಿಂದೆ ನಲವತ್ತಾರು ಅಲೆಮಾರಿ ಅದೆ ಅರೆ ಅಲೆಮಾರಿ ಸಮುದಾಯಗಳಲ್ಲಿ ಒಂದು ನಾಲ್ಕು ಅಲೆಮಾರಿ ಸಮುದಾಯಗಳ ಕುಲಶಾಸ್ತ್ರೀಯ ಅಧ್ಯಯನ ಆಗಿದೆ. ಅದರಲ್ಲಿ ಜೋಗಿ ಇರಬಹುದು, ಹೆಳವ ಇರಬಹುದು, ಗೊಂದಳಿ ಮತ್ತು ಬುಡುಬುಡಿಕೆ. ಈ ನಾಲ್ಕು ಅಲೆಮಾರಿ ಸಮುದಾಯಗಳ ಕುಲಶಾಸ್ತ್ರೀಯ ಅಧ್ಯಯನ ರಾಜ್ಯದಲ್ಲೇ ಉಳಿಕೊಂಡಿದೆ. ಎರಡು ಸಾವಿರ ಹದಿಮೂರರಲ್ಲಿ ನಮ್ಮ ಜೋಗಿ ಸಮುದಾಯದ ಕುಲಶಾಸ್ತ್ರೀಯ ಅಧ್ಯಯನ ಆಯಿತು. ಆದ್ರೆ ಇಲ್ಲಿಯವರೆಗೆ ಕೇಂದ್ರಕ್ಕೆ ಕಳಿಸಲೇ ಇಲ್ಲ. ಇಲ್ಲಿ ಕೇಂದ್ರದ ಆ, ವಿವಿಧ ನಾಯಕರುಗಳಿಗೆ, ಎಂ ಪಿಗಳಿಗೆ ನಾವು ಮನವಿ ಮಾಡಿಕೊಂಡಾಗ ಅವ್ರು ಏನ್ ಹೇಳ್ತಾರೆ, ರಾಜ್ಯದಿಂದ ಬರಬೇಕು, ರಾಜ್ಯದಿಂದ ನಿಮ್ಮ ವರದಿ, ಆ, ಕುಲಶಾಸ್ತ್ರೀಯ ಅಧ್ಯಯನದ ವರದಿ ಕೇಂದ್ರಕ್ಕೆ ರವಾನೆ ಮಾಡಿದ್ರೆ ನಾವು ಪಾರ್ಲಿಮೆಂಟ್ನಲ್ಲಿ ಸ- ಸಂಬಂಧಪಟ್ಟ ಸಚಿವರಿಗೆ ಹೇಳಿ ಮಾಡಿಸ್ತೇವೆ ಅಂತ ಹೇಳ್ತಾರೆ. ಹೀಗೆ ಒಂದೊಂದು ಸಮುದಾಯದ ಆ, ಏನು ಕುಲಶಾಸ್ತ್ರೀಯ ಅಧ್ಯಯನ ವರದಿ ರಾಜ್ಯದಲ್ಲೇ ಬಿಟ್ಟು ಬಿಟ್ರೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷಗಳಾದರೂ ಇಲ್ಲೇ ಆ, ಕುಲಶಾಸ್ತ್ರೀಯ ಅಧ್ಯಯನ ಇಲ್ಲ, ಏನಿಲ್ಲ. ಈಗ ನಾಲ್ಕು ಕುಲಶಾಸ್ತ್ರೀಯ ಅಧ್ಯಯನ ಆದಂತ ಸಮುದಾಯಗಳ ವರದಿ ಕೇಂದ್ರಕ್ಕೆ ಸಲ್ಲಿಸದಾದರೆ ಇನ್ನುಳಿದ ನಲವತ್ತು ಎರಡು ಸಮುದಾಯಗಳ ಅಲೆಮಾರಿ ಸಮುದಾಯಗಳ ಕುಲಶಾಸ್ತ್ರೀಯ ಅಧ್ಯಯನ ಯಾವ ವರ್ಷ ಆಗ್ಬೇಕು, ಎಷ್ಟು ವರ್ಷಗಳು ಹಿಡಿತದೆ? ಇದೇ ಹಿಂಗೆ ಒಂದು ಶತಮಾನ ಗತಿಸ್ತಾ ಇದೆ. ಎಪ್ಪತ್ತೆಂಟು ವರ್ಷ ಆದ್ರೆ ಸುಮ್ಮನೆ ಆಯ್ತದು. ಯಾವಾಗ ಆಗ್ಬೇಕಾಗಿತ್ತು? ಅರವತ್ತಾರರಲ್ಲಿ ಸಂಚಾರಿ ಜಾತಿಗಂತೂ ಹಿಂದುಳಿದ ವರ್ಗ ಅಂತ ಕೊಡ್ತಿದ್ರು, ಬ್ಯಾಕ್ವರ್ಡ್ ಟ್ರೈಬ್ ಅಂತ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ತಿದ್ರು, ಅದ್ರ ಬ್ರಾಕೆಟ್ ನಲ್ಲಿ ಅಲೆಮಾರಿ ನಿವಾಸಿ ಅಂತ ಕೊಡ್ತಿದ್ರು. ಈಗ ಅದೆಲ್ಲ ತೆಗೆದು ಪ್ರವರ್ಗ ಒಂದು, ಪ್ರವರ್ಗ ಒಂದರಲ್ಲಿ ಇರ್ತಕ್ಕಂತ ಬಹುಸಂಖ್ಯಾತ ಆ, ಹಿಂದುಳಿದ ವರ್ಗಗಳ ಸಮಾನಾಂತರವಾಗಿ ಕಾಂಪಿಟೇಷನ್ ಮಾಡಕ್ಕೆ ನಮ್ಮ ಅಲೆಮಾರಿ ಸಮುದಾಯದ ವಿದ್ಯಾರ್ಥಿಗಳಿಗಾಗಲಿ ಸಿಗ್ತಾ ಇಲ್ಲ. ಅದಕ್ಕಾಗಿ ನೇರ ನೇಮಕಾತಿಗಳಲ್ಲಿ, ವಿವಿಧ ಆ, ನೇಮಕಾತಿ ಆಯ್ಕೆ ಪ್ರಾಧಿಕಾರಗಳಲ್ಲಿ ಈ ಅಲೆಮಾರಿ ಸಮುದಾಯಗಳಿಗೆ ಸಂಬಂಧಪಟ್ಟ ಪ್ರತಿನಿಧಿಗಳನ್ನು ಇಡಬೇಕು. ಅಂದಾಗ ಮಾತ್ರ ಈ ತಳಮಟ್ಟದ ಸಮುದಾಯಗಳ ಅಲೆಮಾರಿ ಸಮುದಾಯದ ಅಭ್ಯರ್ಥಿಗಳಿಗೆ ಅನುಕೂಲ ಆಗ್ತದೆ.
ಸರ್, ಇನ್ನೊಂದು ಒಂದು ಕಡೆ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ತಾವು ಹಿರಿಯರಿದ್ದೀರಾ, ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ ಸರ್. ಏನಂದ್ರೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದಲ್ಲಿ ಬಹಳಷ್ಟು ವಿದ್ಯಾವಂತರಿದ್ದಾರೆ ಸರ್, ಇಲ್ಲಿ ಎಜುಕೇಟೆಡ್ ಇದ್ದಾರೆ, ಮತ್ತೆ I A S, I P S, K S ಆಫೀಸರ್ಗಳೆಲ್ಲ ಇದ್ದಾರೆ. ಬಟ್ ಇತಿಹಾಸದ ಪುಟಗಳು ತೆಗೆದು ನೋಡಿದು ರಾಜಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ಕಡಿಮೆ ಇದ್ದಾರೆ ಸರ್, ಬೆರಳೆಣಿಕೆ ಎಷ್ಟಿದ್ದಾರೆ. ತಾವು ಹಿರಿಯರಿದ್ದೀರಾ, ಒಂದು ತಾವೊಂದು ಗಟ್ಟಿ ನಿರ್ಧಾರ ಆಲೋಚನೆಗಳು ತಗೊಂಡು ಒಂದು ಯುವಕರಿಗೆ, ಯುವತಿಯರಿಗೆ ಒಂದು ಮಾರ್ಗದರ್ಶನ ಕೊಟ್ಟು ಯಾವ್ದಾದ್ರು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡು ಒಂದು M L A, M P, ಒಂದು ಒಳ್ಳೆ ಮಿನಿಸ್ಟರ್ ಆಗಿ ಒಂದು ತಮ್ಮ ಸಮುದಾಯಕ್ಕೆ ಒಂದು ಬಹಳಷ್ಟು ಬೆನಿಫಿಟ್ಸ್, ಯೂಸ್ಫುಲ್ ಮಾಡ್ಬೋದು. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಅದು ಅಲೆಮಾರಿ ಸಮುದಾಯದವರು ರಾಜಕೀಯವಾಗಿ ಬೆಳೆಯೋದು ಕನಸಿನ ಮಾತು. ನಮ್ಮ ಅನುಭವದ ಪ್ರಕಾರ ಬೆರಳಿಗೆ ಬೆರಳೆಣಿಕೆಯಷ್ಟು ಸುಮಾರು ನಲವತ್ತಾರು ಸಮುದಾಯಗಳು ಸೇರಿ ಸುಮಾರು ಎಪ್ಪತ್ತು ಎಂಬತ್ತು ಲಕ್ಷ ಜನಸಂಖ್ಯೆ ಇರಬಹುದು. ಅದು ಎಲ್ಲಾ ಜಿಲ್ಲೆಗಳಿಗೆ ಸ್ಕ್ಯಾಟರ್ಡ್ ಆಗಿ ಪ- ಪರಿಸರಿಸಿದೆ. ಆದ್ರೆ ಒಂದೇ ಸಮುದಾಯದವರು, ನಮ್ಮ ಉದಾಹರಣೆಗೆ ನಮ್ಮ ಜೋಗಿ ಜೋಗಿ ಸಮುದಾಯದವರು ಸುಮಾರು ಐದು ಲಕ್ಷದಿಂದ ಆರು ಲಕ್ಷ ಜನಸಂಖ್ಯೆ ಇರಬಹುದು. ಆ ಆರು ಲಕ್ಷ ಜನಸಂಖ್ಯೆ ಒಂದೇ ಕಡೆ ಇಲ್ಲ, ಮೂವತ್ತೊಂದು ಜಿಲ್ಲೆಗಳಿಗೆ ಹಂಚಿಕೆ ಆಗಿದ್ದಾರೆ. ಹೇಗೆ ಸಾಧ್ಯ? ನಾವು ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದರಲ್ಲಿ ನಾವು ಕಾಂಪಿಟೇಟ್ ಮಾಡಲ್ಲ, ಮತ್ತ ಬೆನ್ನೆಲುಬು ಯಾರೂ ಇಲ್ಲ ನಮ್ಮ ಅಲೆಮಾರಿ ಸಮುದಾಯಗಳಿಗೆ. ಈಗ ಈಗ ಈಗಾಗಲೇ ಮೊನ್ನೆ ಯಾವುದು ದೊಡ್ಡಬಳ್ಳಾಪುರದಲ್ಲಿ ಧೀರಜ್ ಮುನಿರಾಜ್ ಇರ್ಬೋದು ಯಾದವ ಸಮುದಾಯದವರು, ಈಗ ಎಂ ಎಲ್ ಸಿ ರಾಜ್ಯಸಭಾ ಸದಸ್ಯರಾದಂತ ಎಂ ಎಲ್ ಸಿ ಆದಂತ ಡಿ ಟಿ ಶ್ರೀನಿವಾಸ್ ಅವರು ಇರ್ಬೋದು, ಇವರಿಬ್ಬರು ಅಲೆಮಾರಿ ಸಮುದಾಯದ ಒಬ್ಬ ಆ, ಜನಪ್ರತಿನಿಧಿಗಳಂತ. ಇನ್ನ ನಾವು ಮುಂದಿನ ದಿನಗಳಲ್ಲಿ ಏನಂದ್ರೆ ಅಲೆಮಾರಿ ಸಮುದಾಯಗಳಿಗೆ ಕನಿಷ್ಠ ಒಂದು ಹತ್ತು ಪರ್ಸೆಂಟ್ ಆದ್ರೂ ಮೀಸಲಾತಿ ಕೊಡ್ಬೇಕು. ಗ್ರಾಮ ಪಂಚಾಯತ್ ಮಟ್ಟದಲ್ಲಾಗಲಿ, ತಾಲೂಕಾ ಪಂಚಾಯತಿ ಚುನಾವಣೆಗಳಲ್ಲಾಗಲಿ, ಜಿಲ್ಲಾ ಪಂಚಾಯತ್ ಚುನಾವಣೆಗಳಾಗಲಿ, ಅಥವಾ ಈ ಈ ರಾಜಕೀಯ ಪ್ರೇರಿತ ಏನಂದ್ರೆ ಓಟು ವೋಟ್ ಬ್ಯಾಂಕ್ ಇದ್ದವರು ಅಷ್ಟೇ ಟಿಕೆಟ್ ಕೊಡ್ತಾರೆ, ಯಾವುದೇ ಪಕ್ಷಗಳಾಗಲಿ, ಜೆ ಡಿ ಎಸ್ ಆಗಲಿ, ಬಿಜೆಪಿ ಆಗಲಿ, ಕಾಂಗ್ರೆಸ್ ಆಗಲಿ. ಆದರೆ ಅಲೆಮಾರಿ ಸಮುದಾಯದ ವಿದ್ಯಾವಂತ ವಿದ್ಯಾವಂತರನ್ನು ವಿವಿಧ ನಿಗಮ ಮಂಡಳಿಗಳಾಗಿ ಸದಸ್ಯರನ್ನಾಗಿ ನಾಮಿನೇಟ್ ಮಾಡಿದ್ರೆ ಅದು ದೊಡ್ಡ ಅನುಕೂಲ ಮಾಡಿಕೊಟ್ಟಂತಾಗುತ್ತದೆ. ಆ ಸಮಾಜದವರಿಗೆ ಒಂದು ಒಳ್ಳೆಯ ಕಾರ್ಯ ಮಾಡಿಕೊಟ್ಟಂತಾಗುತ್ತದೆ ಅಂತ ನನ್ನ ಕಳಕಳಿಯ ಮನವಿ. ಅದೇ ರೀತಿಯಾಗಿ ಈಗ ವಿ- ಶ- ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಆಗ್ಬೇಕಾದ್ರೆ ನಮ್ಮ ಅಲೆಮಾರಿ ಸಮುದಾಯಗಳಿಗೆ ವಿವಿಧ ಸೌಲಭ್ಯಗಳನ್ನು ಕೊಡಬೇಕು. ಈಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಬಂಧುಗಳಿಗೆ, ಆ, ಜನ ಜನರಿಗೆ ಯಾವ ರೀತಿ ಸೌಲಭ್ಯಗಳು ಕೊಡ್ತಾರೆ, ಅದೇ ರೀತಿಯ ಸಮಾನಾಂತರವಾದ ಸೌಲಭ್ಯಗಳನ್ನು ಅಲೆಮಾರಿ ಸಮುದಾಯದವರಿಗೆ ಕೊಟ್ರೆ, ಈಗ I A S, K A S coaching ಆಗ್ಬೋದು, ಈಗ ಫೀ ಕಾಂಪಿಟೇಟಿವ್ ಎಕ್ಸಾಮ್ಸ್ ಯಾವುದು ಹಾಸ್ಟೆಲ್ ವಸತಿ ಸಹಿತ ಟ್ರೈನಿಂಗ್ ಕೊಡ್ತಾ ಇರ್ಬೋದು. ಅದು ಎಸ್ ಸಿ ಎಸ್ ಟಿಗೆ ಸಮಾನಾಂತರ ಸವ- ಸದಾವಕಾಶಗಳನ್ನು ಅಲೆಮಾರಿ ಅಭ್ಯರ್ಥಿಗಳಿಗೆ ಕೊಟ್ರೆ ನಾವು ಸ್ವಲ್ಪ ಆ, ಮುಂದುವರಿಬಹುದು ಅಂತ ನನ್ನ ಆಸೆ. ಅದಕ್ಕಾಗಿ ಸರ್ಕಾರ ಮಟ್ಟದಲ್ಲಿ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೇನೆ. ಏನಂದ್ರೆ, ವಿದೇಶಿ ವ್ಯಾಸಂಗ ಸಾಲ ಕೊಡ್ತಾ ಇಲ್ಲ, ವ್ಯಾಸಂಗ ಸಾಲ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಮೊನ್ನೆ ನಿರ್ದೇಶಕರಿಗೆ, ಅಲೆಮಾರಿ ಸಮುದಾಯದ ನಿರ್ದೇಶಕರಿಗೆ ಆ, ನಾವು ಮನವಿ ಮಾಡಿದೀವಿ, ಮನವಿ ಪತ್ರ ಕೊಟ್ಟಿವಿ. ಏನಂದ್ರೆ, ಅಲೆಮಾರಿ ಅಭ್ಯರ್ಥಿಗಳು ಈ ಎಸ್ ಸಿ ಎಸ್ ಟಿ ಮಾನದಂಡಗಳ ಸಮಾನಾಂತರ ಅವಕಾಶ ಕೊಟ್ಟ ಕೊಟ್ಟಿರುವುದಿಲ್ಲ. ಎಷ್ಟೋ ಅಲೆಮಾರಿ ಅಭ್ಯರ್ಥಿಗಳಿಗೆ ಮೆಡಿಕಲ್ ಸೀಟು ವಂಚಿತರಾಗಿ ಆಗಿದ್ದಾರೆ. ಅದಕ್ಕಾಗಿ ವಿದೇಶಿ ವ್ಯಾಸಂಗ ಮಾಡಲು ಅವರಿಗೆ ಆ, ವಿದೇಶಿ ವ್ಯಾಸಂಗ ಸಾಲ ಕೊಡಬೇಕಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅಲೆಮಾರಿ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅಲೆಮಾರಿ ಒಕ್ಕೂಟಕ್ಕೆ ಜೈ! ಬೋಲೋ ಭಾರತ್ ಮಾತಾ ಕಿ.
ಜೈ ಅಲೆಮಾರಿ, ಜೈ ಅಲೆಮಾರಿ, ಜೈ ಜೈ ಅಲೆಮಾರಿ.